ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನಮ್ಮ ಮನೆ ಮೇಲ್ಗಡೆ ಎಷ್ಟೊಂದು ಹೂ ಬಿಟ್ಟಿದೆ ಅಂದರೆ, ಅಮ್ಮನ ಮನೆ ಹತ್ರ ಹಾಕಿದ್ದೀವಲ್ವ, ಅದು ಗಣಗ್ಲೆ ಹೂವು ಎರಡು ಥರ ಹಾಕಿದ್ದೀವಿ, ಎರಡೂ ತುಂಬಾ ಹೂವು ಬಿಟ್ಟಿತ್ತು. ಸೊ ಅದಕ್ಕೆ ತುಂಬ ಖುಷಿ ಆಯಿತು ಬೆಳಗ್ಗೆ ಬೆಳಗ್ಗೆ ಮೇಲೆ ಹೋಗಿ ನೋಡಿದಾಗ. ಸೊ ಅದಕ್ಕೆ ಅದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಎರಡು ಥರ ಇದೆ, ಒಂದು 2-3 ಸುತ್ತು ಬರುತ್ತಲ್ಲ ಆ ಥರ, ಅದು ಡಾರ್ಕ್ ಪಿಂಕ್ ಇರುತ್ತೆ, ಇನ್ನೊಂದು ಒಂದೇ ಸುತ್ತಿರುತ್ತೆ ಲೈಟ್ ಪಿಂಕು. ತುಂಬಾ ಹೂ ಬಿಟ್ಟಿತ್ತು. ಇಷ್ಟು ಹೂ ಬಿಟ್ಟರೆ ಹೂ ತೊಗೊಳ್ಳೋದೇ ಬೇಕಾಗಿಲ್ಲ, ಇದನ್ನೇ ಹಾರ ಮಾಡಿ ದೇವ್ರ ಫೋಟೋಗೆ ಹಾಕ್ತೀವಿ, ತುಂಬ ಚೆನ್ನಾಗಿ ಕಾಣುತ್ತೆ. ಜಾಗ ಇಲ್ಲ ಅನ್ನೋರು ಕೂಡ ಪಾಟಲ್ಲಿ ಈ ಥರ ಒಂದು ಗಿಡ ಹಾಕ್ಕೊಂಡ್ರೆ ಸಾಕು, ತುಂಬಾ ಹೂ ಬಿಡುತ್ತೆ. ಬನ್ನಿ ಇವತ್ತಿನ ಡೇನ ನಾವು ಈ ಪ್ರಕೃತಿ ಜೊತೆ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಬೆಳಗ್ಗೆ ತಿಂಡಿ ಎಲ್ಲ ಆಯಿತು, ಪಾಪುನೂ ಸ್ಕೂಲ್ಗೆ ಹೋದ್ಲು. ಅದಾದಮೇಲೆ ಸ್ವಲ್ಪ ಸ್ವೀಟ್ ಮಾಡ್ತಾಯಿದ್ದೀನಿ, ಜಾಮೂನ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಪಾಕ ತೆಗಿತಾ ಇದ್ದೀನಿ, ಸಕ್ಕರೆ ಎಲ್ಲ ಹಾಕಿ ಆಗಲೇ ಕುದಿಸಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಕುಟ್ಟು ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಸ್ವೀಟ್ಗೂ ಏಲಕ್ಕಿ ಫ್ಲೇವರ್ಡ್ ಇದ್ದರೆ ಒಂಥರ ತುಂಬ ಚೆನ್ನಾಗಿರುತ್ತೆ. ಸೊ ಫ್ರೆಶ್ಶಾಗಿ ಅಲ್ಲೇ ಕುಟ್ಟಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣು ಕೂಡ ಹಿಂಡ್ತಾ ಇದ್ದೀನಿ, ಯಾಕೆಂದರೆ ನಿಂಬೆಹಣ್ಣನ್ನು ಹಿಂಡಿದ್ರೆ ಪಾಕ ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಅದ್ರ ಜೊತೆಗೆ ಪಾಕದ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು 5-6 ಡ್ರಾಪ್ ಬೀಳುವಷ್ಟು ನಿಂಬೆಹಣ್ಣನ್ನು ಹಿಂಡಿದ್ರೆ ಸಾಕು. ಒಂದು 20 ನಿಮಿಷ ಮುಂಚೆನೇ ಹಿಟ್ಟನ್ನು ಕಲಸಿಟ್ಟಿದೆ. ನಾನು ರೆಡಿ ಮಿಕ್ಸ್ ತೊಗೊಂಡಿರೋದು ಗುಲಾಬ್ ಜಾಮೂನ್ ಮಿಕ್ಸು. ಸ್ವಲ್ಪ ತೆಳು ಕಲಸಿಟ್ಕೊಬೇಕು, ಅದು ಸ್ವಲ್ಪ ಗಟ್ಟಿಯಾಗಿರುತ್ತೆ ಒಂದು 20 ನಿಮಿಷ ಬಿಟ್ಟ ಮೇಲೆ. ಇವಾಗ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ನೀಟಾಗಿ ಉಂಡೆ ಮಾಡ್ಕೊಬೋದು. ಈ ರೀತಿ ತೆಳುಗೆ ಕಲಿಸ್ಕೊಂಡ್ರೆ ಅದು ಉಂಡೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಅದು ಒಡೆದೋಗೋದು ಆ ರೀತಿ ಎಲ್ಲ ಆಗಲ್ಲ. ಅಷ್ಟೇ ನಾವು ಸ್ವಲ್ಪ ಚಪಾತಿ ರೀತಿ ಗಟ್ಟಿ ಕಲಿಸ್ಕೊಂಡ್ಬಿಟ್ರೆ ಆಮೇಲೆ ಉಂಡೆ ಕಟ್ಟುವಾಗ ಎಲ್ಲ ಒಡ್ಕೊಂಡಂಗೆ ಆಗುತ್ತೆ. ಅದಕ್ಕೆ ಫಸ್ಟೇ ಸ್ವಲ್ಪ ಕೈಗೆ ಅಂಟ್ತಾ ಇರುವಂಗೆ ಬಿಟ್ಬಿಡಬೇಕು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಅದು ಗಟ್ಟಿ ಆಗುತ್ತೆ, ಆವಾಗ ಉಂಡೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಒಂಚೂರು ಒಡೆಯೋದಿಲ್ಲ ಜಾಮೂನು, ಸೂಪರಾಗಿ ಬರುತ್ತೆ. ನೀವು ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ಮಾಡ್ಕೊಬೋದು. ನಾನು ಇವಾಗ ಸ್ವಲ್ಪ ಓವಲ್ ಶೇಪಲ್ಲಿ ಮಾಡ್ಕೊತಾ ಇದ್ದೀನಿ, ಯಾವಾಗಲೂ ರೌಂಡ್ ಶೇಪಲ್ಲಿ ಮಾಡ್ತಾಯಿದ್ದೆ, ಇದು ಸ್ವಲ್ಪ ಓವಲ್ ಶೇಪಲ್ಲಿ ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಓವಲ್ ಶೇಪಲ್ಲಿ ಜಾಮೂನ್ನ ಮಾಡ್ಕೊತಾ ಇದ್ದೀನಿ. ಇವತ್ತೇನು ಸ್ಪೆಷಲಪ್ಪ ಸ್ವೀಟ್ ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ಚಿನ್ನದು ಬರ್ತಡೇ ಇದೆ. ಸೊ ಅವಳು ನಮ್ಮನೇಲೇ ಇದ್ದಾಳಲ್ವಾ, ಇಲ್ಲೇ ಇದ್ಲು. ಬರ್ತಡೇ ಇದ್ರೂ ನಾಳೆ ಕ್ಲಾಸ್ ಇದೆ ಅಂತ ಹೇಳ್ಬಿಟ್ಟು ಹೋಗಿರಲಿಲ್ಲ. ಸೊ ಅದಕ್ಕೋಸ್ಕರ ಮನೇಲಿದ್ದಿದ್ರೆ, ಅವ್ರ ಮನೇಲಿದ್ದಿದ್ರೆ ಏನಾದರೂ ಸ್ವೀಟ್ ಮಾಡೋದು, ಅವರಮ್ಮ ಏನಾದರೂ ಮಾಡ್ಕೊಡ್ತಿದ್ರಲ್ವ, ಆ ಫೀಲಿಂದ ಅವಳು ದೂರ ಆಗಬಾರ್ದು ಅಂತ ಹಾಗೆ ಗೊತ್ತಿಲ್ಲ ನಾನು ಮಾಡ್ತಾ ಇರೋದು, ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ಬಿಟ್ಟು ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಜಾಮೂನ್ನ ರೆಡಿ ಮಾಡ್ತಾ ಇದ್ದೀನಿ. ಅವಳು ರೆಡಿ ಆಗ್ತಾ ಇದ್ದಾಳೆ, ಈಚೆ ಕಡೆ ಹೋಗ್ತಾ ಇದ್ಲು. ಸೊ ಅಷ್ಟರಲ್ಲಿ ಜಾಮೂನ್ ಮಾಡ್ಕೊಟ್ಬಿಡೋಣ, ಸರ್ಪ್ರೈಸಾಗೂ ಇರುತ್ತೆ, ಮತ್ತು ಅವಳಿಗೂ ಏನಾದ್ರು ಸ್ವೀಟ್ ಮಾಡ್ಕೊಟ್ಟಂಗಾಗತ್ತೆ ಅಂದ್ಬಿಟ್ಟು ಜಾಮೂನ್ ಮಾಡ್ತಾ ಇದ್ದೀನಿ.
ನನಗೆ ಆ ರೀತಿಯೇ ಇಷ್ಟ. ಯಾರೇ ಆದ್ರೂ ಅಷ್ಟೇ, ಈಗ ನಮ್ಮ ಮನೇಲಿ ಇದ್ದಾರೆ ಅಂದರೆ ನನಗೆ ಅವರು ನಮ್ಮ ಮನೆಯವ್ರ ಥರನೇ ಫೀಲ್ ಆಗ್ತಾ ಇರ್ತಾರೆ, ಬೇರೆಯವರು ಅನ್ನೋ ಥರ ಏನಿರಲ್ಲ. ಮನೆ ಅಂದಮೇಲೆ ಸಣ್ಣ ಪುಟ್ಟ ಜಗಳಗಳಿರುತ್ತೆ, ಬಟ್ ಆವಾಗ ಅಲ್ಲಲ್ಲೇ ಸರಿ ಮಾಡ್ಕೊಂಡ್ಬಿಡ್ತೀವಿ. ಆದರೆ ಈ ಥರ ಫಂಕ್ಷನ್ಸು, ಒಕೇಶನ್ಸ್ ಅಂತ ಬಂದಾಗ, ಸೊ ನಮ್ಮಿಂದ ಅವ್ರು ಖುಷಿ ಪಡ್ತಾರೆ ಅಂತಂದಾಗ ಅದನ್ನು ಯಾಕೆ ನಾವು ಮಿಸ್ ಮಾಡ್ಕೋಬೇಕಲ್ವ? ನಮ್ಮಿಂದ ಒಬ್ಬರು ಖುಷಿ ಪಡ್ತಾರೆ ಅಂದರೆ ಅದನ್ನು ಖಂಡಿತ ಮಾಡಬೇಕು. ಸೊ ಇವತ್ತು ಬರ್ಡೇ ಇರೋದ್ರಿಂದ ಅವಳಿಗೆ ಈ ಥರ ಸ್ವೀಟ್ ಮಾಡ್ಕೊಡೋಣ, ಖುಷಿ ಪಡ್ತಾಳೆ ಅಂತ ಹೇಳ್ಬಿಟ್ಟು ಸ್ವೀಟ್ ಮಾಡ್ತಾ ಇದ್ದೀನಿ. ನನಗೆ ಮೊದಲಿಂದನೂ ಅಷ್ಟೇ, ದೊಡ್ಡದೋ ಚಿಕ್ಕದೋ ನನಗೆ ಗೊತ್ತಿಲ್ಲ, ಆದರೆ ಸಣ್ಣದಾದರೂ ಅಷ್ಟೇ ನನಗೆ ಮನಸ್ಸಿಗೆ ಮಾಡಬೇಕು, ಅವ್ರಿಗೆ ಈ ಥರ ಏನೋ ಒಂದು ಸ್ವೀಟ್ ಮಾಡಬೇಕು ಅಥವಾ ಏನಾದರೂ ಕೊಡಬೇಕು ಅನ್ಸಿದ್ರೆ ನಾನು ಮನಸ್ಫೂರ್ತಿಯಿಂದ ಕೊಡ್ತೀನಿ. ಆವಾಗ ಅವ್ರು ಖುಷಿ ಪಡ್ತಾರಲ್ಲ, ಅದನ್ನು ನೋಡೋಕ್ಕೆ ಒಂದು ಚೆಂದ. ನನಗೆ ಅವ್ರು ಬೇರೆ ಇವ್ರು ಬೇರೆ ಅಂತ ಮಾಡೋದಕ್ಕೆ ಇಷ್ಟ ಆಗಲ್ಲ. ನನಗೆ ಯಾರು ಇಷ್ಟ ಆಗಲ್ವ ನಾನು ಅವ್ರ ವಿಷಯಕ್ಕೆ ಹೋಗಲ್ಲ. ಬಟ್ ಇಷ್ಟ ಆದವ್ರಿಗೆ ಅಥವಾ ಏನೂ ಇಲ್ಲ ನಾರ್ಮಲಾಗಿದ್ದೀವಿ ಅಂದ್ರೂ ಅವ್ರಿಗೇನೋ ಒಂದು ಸಣ್ಣದು ಖುಷಿ ಕೊಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಬನ್ನಿ ಇವಾಗ ಬೇಗ ಬೇಗ ರೆಡಿ ಮಾಡಿಬಿಡೋಣ. ಅವಳು ರೆಡಿ ಆಗ್ತಾ ಇದ್ದಾಳೆ ಹೊರಡೋದಕ್ಕೆ ಅಂತ. ಏನು ಮಾಡ್ತಾಯಿದ್ಯಾ ಅಂತ ಕೇಳಿದ್ಲು. ಹಪ್ಪಳ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ, ಎಣ್ಣೆ ಎಲ್ಲ ಇಟ್ಟಿದ್ನಲ್ವ ಅದಕ್ಕೆ. ಸೊ ಬೇಗ ರೆಡಿ ಮಾಡೋಣ. ನಾನಿವಾಗ ಇಲ್ಲಿ ಜಾಮೂನ್ ರೆಡಿ ಮಾಡ್ತಾ ಇದ್ದೆ ಅಲ್ವಾ, ಸೊ ಮೇಡಮ್ ಅವರು ಅಲ್ಲಿ ರೆಡಿ ಆಗ್ತಾಯಿದ್ರು. ಒಂದು 2-3 ಡ್ರೆಸ್ ಇತ್ತು ಅವಳ ಹತ್ರ, ಯಾವ್ದು ಹಾಕ್ಕೊಳ್ಳಿ ಅಂತ ಕೇಳಿಬಿಟ್ಟು ಹಾಕ್ಕೊತಾ ಇದ್ಲು. ಅವಳಿಗೂ ಇರುತ್ತೆ ಇದೇ ಹಾಕ್ಕೊಬೇಕು ಅಂತ, ಆದ್ರೂ ಮನೇಲಿ ಅಕ್ಕ ಇದ್ದಾರಲ್ವ, ಅವ್ರನ್ನ ಕೇಳೋಣ, ಒಪಿನಿಯನ್ ಹೆಂಗಿರುತ್ತೆ ಅನ್ನೋದೊಂದು ಆಸೆ ಇರುತ್ತೆ. ಇವಾಗ ನಾವು ಹಳ್ಳಿಗಳ ಕಡೆ ಅಥವಾ ನಮ್ಮನೆ ಅಕ್ಕಪಕ್ಕನೇ ನಾವೇನು ಕೆಲಸ ಮಾಡ್ತಾ ಇದೀವಿ ಅಂತ ಅಡುಗೆ ಮಾಡ್ತಾ ಇರ್ತೀವಿ, ಇಲ್ಲ ನೀರು ಹಿಡಿತಾ ಇರ್ತೀವಿ, ಓ ಏನು ನೀರು ಹಿಡಿತಾ ಇದ್ದೀರಾ, ಏನು ಅಡುಗೆ ಮಾಡ್ತಾ ಇದ್ದೀರಾ ಅಂತಾರೆ.
ನೋಡ್ತಾ ಇರ್ತಾರೆ ನೋಡಿರ್ತೀವಿ.
ಹಂಗಂತ ಅರ್ಥ ಅವ್ರೇನೋ ಇದಕ್ಕೆ ಕೇಳ್ತಾ ಇದ್ದಾರೆ ಅಂತಲ್ಲ, ಏನೋ ಮಾತಾಡಿಸ್ಬೇಕು ಒಂದೆರಡು ಮಾತು ಅನ್ನೋ ಇದರಲ್ಲಿ ಕೇಳ್ತಾರೆ. ಸೊ ಅದರಲ್ಲಿ ಒಂದು ಪ್ರೀತಿ ಭಾವನೆ ಇರುತ್ತೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಇರಲ್ಲ. ಅದೇ ರೀತಿ ನಾವು ಯಾವಾಗಲೂ ಅಷ್ಟೇ ನಮ್ಮ ಜೊತೆ ಇರೋರ ಹತ್ರ ನಮಗೆ ಗೊತ್ತಿರುತ್ತೆ ಇದೇ ಹಾಕ್ಕೊಬೇಕು, ಇಲ್ಲ ಅವ್ರು ಅದೇ ಹೇಳ್ತಾರೆ ಅಂತ. ಆದ್ರೂ ಮನೇಲಿ ಇದ್ದೀವಿ ಅಂದರೆ ಒಂದೆರಡು ಮಾತು ಖುಷಿಯಾಗಿ ಕಾನ್ವರ್ಸೇಷನ್ ಯಾವಾಗಲೂ ನಡೀತಾ ಇರಬೇಕು. ಆವಾಗಲೇ ಪ್ರೀತಿ ಬಾಂಧವ್ಯ ಆಗಲಿ ನಡೆಯೋದು. ಇಲ್ಲ ಅವ್ರ ಪಾಡ್ಗವರು ನಮ್ಮ ಪಾಡಿಗೆ ನಾವು ಅಂತಿರೋದಕ್ಕೆ ಯಾಕೆ ಒಂದೇ ಮನೇಲಿ ಇರಬೇಕಲ್ವ? ಸೊ ಬೇಜಾರಿದ್ರೆ ಅಲ್ಲಲ್ಲೇ ಸಾಲ್ವ್ ಮಾಡ್ಕೊಂಬಿಡ್ಬೇಕು, ಮರ್ತು ಬಿಡಬೇಕು, ಮುಂದಕ್ಕೆ ಹೋಗ್ತಾ ಇರಬೇಕು. ಇವಾಗ ಜಾಮೂನ್ದು ಎಲ್ಲ ಕಟ್ಟಾಗಿದೆ, ಇವಾಗ ಎಣ್ಣೆಗೆ ಹಾಕಬೇಕು. ಎಣ್ಣೆ ಕೂಡ ಕಾದಿದೆ. ಇವಾಗ ಬನ್ನಿ, ಇವಾಗ ಒಂದೊಂದೇ ಜಾಮೂನ್ ಹಾಕೋಣ. ಪಾಪು ಮಲಗಿಸಿದ್ದೆ, ಅಷ್ಟರಲ್ಲಿ ಪಾಪು ಕೂಡ ಎದ್ಬಿಟ್ಟಿದ್ಲು. ಸೊ ಇವಾಗ ಏನು ಮಾಡೋಕ್ಕಾಗಲ್ಲ, ಟೈಮ್ ಆಗಿಬಿಟ್ಟಿದೆ. ಸ್ವಲ್ಪ ಅವಳನ್ನು ಎತ್ಕೊಂಡು ಹಾಗೆ ಮಾಡ್ತಾಯಿದ್ದೀನಿ. ಉಂಡೆ ಎಲ್ಲ ಕಟ್ಟಾಗಿತ್ತು, ಜಸ್ಟ್ ಫ್ರೈ ಮಾಡೋದಷ್ಟೇ. ಅವಳಿಗೂ ಇನ್ನೂ ನಿದ್ದೆ ಕಮ್ಮಿ ಆಗಿಲ್ಲ. ಸೊ ಅದಕ್ಕೆ ಹೆಗ್ಲು ಮೇಲೆ ಮಲಗಿಸ್ಕೊಂಡು ಹಾಗೆಯೇ ಜಾಮೂನ್ನ ಕರಿತಾ ಇದ್ದೀನಿ. ಜಾಮೂನ್ನ ಯಾವಾಗಲೂ ಅಷ್ಟೇ ಬೇಯಿಸ್ಕೊಳ್ಳುವಾಗ ತುಂಬ ಲೋ ಫ್ಲೇಮಲ್ಲಿ ಜಾಮೂನ್ನ ಬೇಯಿಸ್ಕೊಬೇಕು. ಆವಾಗ ಬೇಯಿಸ್ಕೊಂಡಾಗ ಒಳಗಡೆ ಒಂಚೂರು ಗಂಟು ಬರಲ್ಲ. ಇಲ್ಲ ನಾವು ಜಾಸ್ತಿ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಂಡ್ಬಿಟ್ರೆ ಮೇಲ್ಗಡೆ ಫುಲ್ ಕಪ್ಪಾಗ್ಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ, ಗಂಟು ಗಂಟು ಥರ ಹಾಗೇ ಇರುತ್ತೆ. ಸೊ ಅದಕ್ಕೋಸ್ಕರ ಯಾವಾಗಲೂ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ತುಂಬ ಲೇಟ್ ಏನಾಗಲ್ಲ, ಬೇಗನೆ ಬೇಯುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ಇವಾಗ ನಾನು ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ.
ಚಿನ್ನಿಗೆ ಸ್ವೀಟ್ ಏನು ಇಷ್ಟ ಆಗಲ್ಲ, ಅಂದರೆ ಸ್ವೀಟ್ ಇಷ್ಟ ಆಗಲ್ಲ ಅಂತಲ್ಲ, ಜಾಸ್ತಿ ಸ್ವೀಟ್ ಇದ್ದರೆ ಇಷ್ಟ ಆಗೋದಿಲ್ಲ. ಬಟ್ ಬರ್ಡೇ ದಿನ ಸ್ವೀಟ್ ಮಾಡಿಕೊಟ್ರೆ ಚೆನ್ನಾಗಿರುತ್ತಲ್ವ, ಸೊ ಅದಕ್ಕೆ ಮಾಡಿಕೊಡ್ತಾ ಇದ್ದೀನಿ. ಅವಳು ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಇದ್ಲು. ಸೊ ಅದಕ್ಕೋಸ್ಕರ ಬೇಗ ಮಾಡ್ತಾ ಇರೋದು. ಅವಳ ತಂಗಿ ಅಂದರೆ ನಮ್ಮ ಚಿನ್ನು ತಂಗಿ ಇದ್ದಾಳೆ ಅಮ್ಮು ಅಂತ. ಸೊ ಅವಳು ಕೇಕ್ ಕಟ್ ಮಾಡಿಸ್ತೀನಿ ಬಾ ಅಕ್ಕ ಅಂತ ಕರೆದಿದ್ಲಂತೆ. ಸೊ ಅದಕ್ಕೆ ಅಲ್ಲಿ ಅವಳನ್ನ ಮೀಟ್ ಮಾಡ್ಕೊಂಡು ಬರ್ತೀನಿ ಅಂತ ಹೋಗ್ತಾ ಇದ್ದಾಳೆ. ಅವಳು ಅವಳ ಫ್ರೆಂಡ್ಸ್ ಎಲ್ಲ ಕರೆದಿದ್ರು. ಸೊ ಅಷ್ಟರಲ್ಲಿ ಹೋಗೋಷ್ಟರಲ್ಲಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹತ್ರ ಸ್ಟವ್ ಹತ್ರ ಮಕ್ಳನ್ನ ಇಟ್ಕೊಳ್ಳೋಕ್ಕೆ ತುಂಬ ಭಯ ಆಗುತ್ತೆ. ನಾನು ಕ್ಯಾಶುವಲಾಗಿ ನನ್ನ ದೊಡ್ಡ ಮಗಳೂ ಇದೇ ರೀತಿ ಕೂರಿಸ್ಕೊಂಡು ಮಾಡ್ಕೊತಾ ಇದ್ದೆ. ಬಟ್ ಇತ್ತೀಚೆಗೆ ನಮ್ಮ ಚಿಕ್ಕಪ್ಪನ ಮಗಳು ಪಾಪುಗೆ ಎಣ್ಣೆ ಬಿದ್ದೋಗ್ಬಿಟ್ಟು ತುಂಬ ಗಾಯ ಎಲ್ಲ ಆಗಿಬಿಟ್ಟಿದೆ. ಅದನ್ನು ನಾನು ನೋಡಿಲ್ಲ, ಬಟ್ ನಮ್ಮಮ್ಮ ನಮ್ಮ ಅತ್ತೆ ಮಕ್ಕಳೆಲ್ಲ ಹೋಗಿದ್ದಾರೆ, ಅವ್ರು ನೋಡಿರೋದು ಹೇಳ್ಬಿಟ್ಟು ತುಂಬ ಭಯ ಆಗುತ್ತೆ ಎಣ್ಣೆ ಹತ್ರ ಮಕ್ಳುಗಳನ್ನ ಇಟ್ಕೊಳ್ಳೋದಕ್ಕೆ. ಇವಾಗ ಜಾಮೂನ್ ರೆಡಿಯಾಗಿದೆ. ಅಲ್ಲಲ್ಲೇ ತೆಗೆದ ತಕ್ಷಣವೇ ಹಾಗೆಯೇ ಪಾಕದೊಳಗಡೆ ಹಾಕ್ಬಿಡ್ಬೇಕು. ಆವಾಗ ಅದು ಬೇಗ ದಪ್ಪ ಆಗುತ್ತೆ. ಇಲ್ಲ ನಾವು ಆರಿಸಿ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿದ್ರೆ ಅದು ದಪ್ಪ ಆಗೋದಿಲ್ಲ, ಇದ್ದಿದ್ದ ಸೈಜೇ ಇರುತ್ತೆ.
ಹಾಗೆ ಅನ್ಸ್ತಾ ಇದ್ಯಾ?
ಬಿಸಿ ಇರುವಾಗಲೇ ಸ್ವಲ್ಪ ಪಾಕ ಕೂಡ ಬಿಸಿ ಇರಬೇಕು.
ಇವಾಗ ಲೂಸ್ ಹಾಕೊಂಡಿದ್ಯಾ ಅಲ್ವಾ?
ಎರಡು ಬಿಸಿ ಇದ್ದಾಗ ಹಾಕಿದ್ರೆ ಜಾಮೂನು ಡಬಲ್ ಸೈಜ್ ಆಗುತ್ತೆ, ತುಂಬ ಜ್ಯೂಸಿಯಾಗಿರುತ್ತೆ, ಎಲ್ಲ ರಸ ಹೀರ್ಕೊಂಡಿರುತ್ತಲ್ವ ಬಿಸಿಗೆ, ತುಂಬ ಟೇಸ್ಟಿಯಾಗಿರುತ್ತೆ.
ಗೊತ್ತಾಗಲ್ಲ, ನಿನ್ನೆ ನನ್ಗೆ ಫೇಸ್ ಇಂದ ಗೊತ್ತಾಯ್ತು ಅಷ್ಟೇ.
ಸೊ ಅದಕ್ಕೆ ಅಲ್ಲೇ ಬೇಯಿಸಿದ ತಕ್ಷಣ ಅಲ್ಲೇ ಹಾಕ್ಬಿಡ್ಬೇಕು. ನಮ್ಮ ಚಿಕ್ಕಪ್ಪನ ಮಗಳು ಇದ್ದಾರೆ, ಅವ್ರ ಮಗಳಿಗೆ ಪಾಪ ಅದೇ ರೀತಿ ಆಗಿಬಿಟ್ಟಿದೆ. ತುಂಬ ಎಣ್ಣೆ ಬಾಣಲಿ ಹಿಂಗೆ ಜಸ್ಟ್ ಲಾಸ್ಟ್ ಎಣ್ಣೆ ಮೂವ್ ಆಗಿಬಿಟ್ಟು ಪಾಪ ಕಾಲಲ್ಲೆಲ್ಲ ಗಾಯ ಆಗಿಬಿಟ್ಟಿದೆಯಂತೆ. ನನಗಂತೂ ಅದು ಕೇಳೇ ಮೈ ಜುಮ್ ಅನ್ಸ್ಬಿಡ್ತು. ಚಿಕ್ಕ ಮಕ್ಕಳು ಅದು ಹೆಂಗೆ ತಡ್ಕೊತಾರೆ ಅಂತಲೇ ಗೊತ್ತಿಲ್ಲ. ನಮಗೆ ಒಂದು ಸಣ್ಣದು ಹಿಂಗೆ ಟಚ್ ಆದರೆ ಸಾಕು ಉರಿ ಅನಿಸುತ್ತೆ, ಪಾತ್ರೆ ಬಿಸಿ ಪಾತ್ರೆ ಇರೋದು. ಬಟ್ ಆ ಮಗು ಎಣ್ಣೆ ಚೆಲ್ಕೊಂಡ್ಬಿಟ್ಟಿದೆ. ಸೊ ಮಲ್ಕೊಳಕ್ಕಾಗಲ್ಲ, ಕಾಲತ್ರ ಎಲ್ಲ ಆಗಿಬಿಟ್ಟಿದೆ. ಒಂಥರ ಹೇಳ್ತಾ ಇರೋದು ಕೇಳಿದ್ರೇ ನನಗೆ ಕಣ್ಣೀರು ಬರೋ ಥರ ಭಯ ಥರ ಆಗ್ತಾಯಿತ್ತು, ಏನು ಹಿಂಗೆ ಮಾಡ್ಕೊಂಡ್ಬಿಟ್ಟಿದ್ಯಲ್ಲ ಪಾಪು ಅಂತ. ನನಗೆ ಯಾವಾಗಲೂ ನಮ್ಮ ಹಸ್ಬೆಂಡ್ ಹೇಳ್ತಾಯಿದ್ರು, ಪಾಪು ಹುಷಾರು, ಸ್ಟವ್ ಹತ್ರ ಎಲ್ಲ ಇಟ್ಕೊಂಬೇಡ, ಜಾಸ್ತಿ ಎಣ್ಣೆ ಅಡುಗೆ ಮಾಡುವಾಗ ಇಟ್ಕೊಂಬೇಡ, ಪಾಪುನ ಕೂರಿಸ್ಕೊಂಬೇಡ ಅಂತ. ಬಟ್ ನಾನು ಇಲ್ಲ, ನಾನು ನೋಡ್ಕೊತೀನಿ, ದೂರದಲ್ಲಿ ಇಟ್ಕೊತೀನಿ ಅಂತ ಹೇಳ್ತಿದ್ದೆ. ಬಟ್ ಅದು ಮಗು 3 ವರ್ಷದ ಪಾಪು, ಸೊ ಅವಳೇನೆ ಮಿಸ್ ಆಗೋ ಥರ ಮಾಡ್ಕೊಂಡಿದ್ದಾಳೆ ಅಂದರೆ ತುಂಬ ಚಿಕ್ಕ ಮಕ್ಳುಗಳನ್ನ ಇಟ್ಕೊಂಡು ಮಾಡೋದು ತುಂಬ ಕಷ್ಟ ಅನಿಸುತ್ತೆ. ಸೊ ಆದಷ್ಟು ಜೋಪಾನವಾಗಿ ಆದಷ್ಟು ಸ್ವಲ್ಪ ದೂರದಲ್ಲೇ ಇಟ್ಕೊಂಡ್ರೆ ಬೆಟರು. ಏಕೆಂದರೆ ನಮಗೆ ಒಂದು ಸಣ್ಣ ಸುಟ್ಟು ಗಾಯನ ಅನುಭವ್ಸೋಕ್ಕಾಗಲ್ಲ, ಇನ್ನು ಮಕ್ಕಳಿಗೆ ಎಣ್ಣೆ ಬೀಳೋದು, ಬಿಸಿನೀರು ಬೀಳೋದು, ಅಯ್ಯಪ್ಪ ಅದನ್ನೆಲ್ಲ ನೋಡೋದಕ್ಕೆ ಆಗಲ್ಲ. ಸೊ ನಾವು ಆದಷ್ಟು ಕೇರಲ್ಲಿದ್ರೇ ಬೆಟರ್ ಅಂತ ಅನಿಸುತ್ತೆ. ಸೊ ಪಾಪು ಬೇಗ ಹುಷಾರಾಗಲಿ ಅಂತ ಅನ್ಕೋತೀನಿ. ನಾವು ನಾರ್ಮಲಾಗಿದ್ದಾಗ ಏನೂ ಅನಿಸಲ್ಲ, ಈ ಥರ ವಿಷಯಗಳು ಕೇಳಿದಾಗ ನಮಗೆ ಏನಾದರೂ ಮಾಡುವಾಗಲೂ ಅದೇ ಭಯ ಕಾಡ್ತಾ ಇರುತ್ತೆ. ಸೊ ಈ ಥರ ಆಗಿಬಿಟ್ರೆ ಆ ಥರ ಆಗಿಬಿಟ್ರೆ ಅಂತ. ಸೊ ಆದರೂ ಆದಷ್ಟು ನಾವು ಕೇರ್ ಮಾಡಿ ಸ್ವಲ್ಪ ಜಾಗರೂಕತೆಯಿಂದ ಮಕ್ಕಳನ್ನ ನೋಡ್ಕೊಬೇಕಪ್ಪ. ನಮಗೇನಾದರೂ ಆದರೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ನೋಡ್ಕೊಬೋದು, ಬಟ್ ಮಕ್ಕಳಿಗೆ ತುಂಬ ಕಷ್ಟ ಅನಿಸುತ್ತೆ. ಬನ್ನಿ ಇವಾಗ ಜಾಮೂನೆಲ್ಲ ರೆಡಿ ಆಯಿತು. ಫಸ್ಟ್ ಹಾಕಿರೋದು ಎಲ್ಲ ಅರಳಿರುತ್ತೆ ಅನಿಸುತ್ತೆ. ಹೇಗಾಗಿದೆ ನೋಡೋಣ ಇವಾಗ.
ಒಂದು ಸ್ವಲ್ಪ ಜಾಸ್ತಿ ಕಪ್ಪಗಾಗ್ಬಿಟ್ಟಿದೆ. ನೀವು ಅಷ್ಟೇ ತುಂಬ ವೈಟಿಗಿರುವಾಗಲೇ ತೆಗ್ದಾಕ್ಬೇಡಿ. ಪಾಕಕ್ಕೆ ಹಾಕಿದ ತಕ್ಷಣ ಸ್ವಲ್ಪ ಕಲರು ಲೈಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಬ್ರೌನಿಷ್ ಇದ್ದಾಗಲೇ ಎತ್ತಿ, ಆವಾಗ ಈ ಕಲರ್ ಕರೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಅಲ್ವಾ, ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸುತ್ತೆ. ನನಗಂತೂ ಸ್ವೀಟ್ ಅಂದರೆ ತುಂಬ ತುಂಬ ಇಷ್ಟ, ಎಷ್ಟು ಕೊಟ್ಟರು ತಿಂತೀನಿ. ಎಲ್ಲ ಸ್ವಲ್ಪ ನೀಟಾಗಿ ನೆನೆಲಿ ಅಂತ ಹಾಗೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ಪಾತ್ರೆ ಎಲ್ಲ ನೀಟಾಗಿ ಜೋಡಿಸ್ಕೊಂಡ್ಬಿಡೋಣ ಅಂದ್ಬಿಟ್ಟು ತೊಳೆದಿಟ್ಟಿದ್ನಲ್ವ, ಆ ಪಾತ್ರೆ ಎಲ್ಲ ನೀಟಾಗಿ ಜೋಡಿಸ್ಕೊಂಡ್ಬಿಡ್ತಾ ಇದ್ದೀನಿ. ರಾತ್ರಿ ತೊಳೆದಿಟ್ಟಿದ್ದು ಬೆಳಗ್ಗೆ ಜೋಡಿಸ್ಕೊಂಡ್ರೆ ಎಲ್ಲ ನೀಟಾಗಿ ಆರಿರುತ್ತೆ. ಸೊ ಆವಾಗ ನೀರೇನು ಚೆಲ್ಲೋದಿಲ್ಲ. ಸೊ ಅದಕ್ಕೆ ಪಾತ್ರೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಸೊ ಇವಾಗ ನೋಡ್ಬೋದು ನೀವು ಎಷ್ಟು ಸಾಫ್ಟ್ ಆ್ಯಂಡ್ ಜ್ಯೂಸಿಯಾಗಿತ್ತು ಗೊತ್ತಾ, ಸಖತ್ತಾಗಿ ಬಂದಿತ್ತು. ಬನ್ನಿ ಚಿನ್ನುಗೆ ಜಾಮೂನ್ ಕೊಡೋಣ, ಹೇಗೆ ಅವಳದು ರಿಯಾಕ್ಷನ್ ಇರುತ್ತೆ ನೋಡೋಣ. ನಮ್ಮ ಮನೇಲಿ ಜಾಮೂನ್ಗಿಂತ ಅದ್ರ ರಸ ಇರುತ್ತಲ್ಲ, ಅದನ್ನು ತುಂಬ ಇಷ್ಟಪಡ್ತೀವಿ.
ಹ್ಞೂ.
ಹೇಳಮ್ಮು.
<laughs> Wish you happy birthday.
Thank you so much.
Surprise ಈಗಲೇ ಮಾಡಿದ್ದು.
ಯಾವಾಗ ಮಾಡಿದ್ದೆ? Thank you.
ಅದಕ್ಕೇನೆ ತಾವು ಬೆಳಗ್ಗೆ ಹೋಗ್ದಿದ್ದು. ಹೆಂಗಿದೆ ತಿಂದ್ಬಿಟ್ಟು ಹೇಳಪ್ಪ. ನಿಮ್ಮಮ್ಮ ಮಾಡಿ ಟೇಸ್ಟ್ ಥರ ಇರಲ್ಲ ಅನಿಸುತ್ತೆ. ಚೆನ್ನಾಯ್ತಾ?
ಚೆನ್ನಾಗೈತೆ, ನಿಜವಾಗ್ಲೂ ಚೆನ್ನಾಗೈತೆ. Thank you so much ಅಕ್ಕ.
ನಿಂಗೆ ಮನೇಲಿ ಇದ್ದಿಲ್ಲ ಅಂತ ಫೀಲ್ ಆಗಬಾರ್ದು, ಮನೇಲೂ ಮಾಡ್ಕೊಡ್ತಿದ್ರು ಅಂತ ಫೀಲ್ ಇರ್ಬೇಕು, ಅದಕ್ಕೆ ಮಾಡಿಕೊಟ್ಟೆ.
ಚೂಜು ಚೂಜು.
ಜಾಸ್ತಿ ಸ್ವೀಟ್ ಆಯ್ತಾ? ನೀನು ಸ್ವೀಟ್ ಕಮ್ಮಿ ತಿಂತೀಯ, ನಾವೇನು ಮಾಡೋಣ? Once again wish you happy birthday. ಅವಳು ಮಾತಾಡ್ತಾವಳೆ ಅನ್ಸ ತಗೊಳ್ಳಿ, ನಮ್ಮ ಅಮ್ಮ ಕೊಟ್ಬಿಡಿ ಅದು.
Thank you. ನಮ್ಮ ಅಮ್ಮಗೂ ಕೊಟ್ಟು ಕಳಿಸ್ತಾ ಇದ್ದಾರೆ ಜಾಮೂನ್.
ಏ ಪಾಪ, ಅವಳೊಬ್ಳಿಗೇನು ತಗೊಂಡೋಗಿ.
ಚಿನ್ನು ಅಮ್ಮನ ಮೀಟ್ ಮಾಡೋಕೆ ಹೋಗ್ತಾ ಇದ್ಲಲ್ವಾ, ಸೊ ಅವಳಿಗೂ ಕೂಡ ಜಾಮೂನ್ನ ಹಾಕಿ ಕಳಿಸ್ದೆ. ಅವಳು ನನಗೆ ಮಗಳಾಗಬೇಕು, ಸೊ ಅವಳಿಗೂ ತೊಗೊಂಡು ಹೋಗಮ್ಮ ಅಂದ್ಬಿಟ್ಟು ಕೊಟ್ಟು ಕಳಿಸ್ತಾ ಇದ್ದೀನಿ. ತುಂಬ ಖುಷಿ ಪಟ್ಲು. ಸೊ ಆ ನಗು ಒಂದು ಸಾಕಲ್ವಾ ನಮಗೆ. ನಮ್ಮ ಚಿನ್ನದು ಬರ್ಡೇ ಡ್ರೆಸ್ ಇದು. ಈ ಡ್ರೆಸ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಾವು ಇದು ಮನೆ ಹತ್ರ ಬರ್ತಾರಲ್ವ, ಅವ್ರ ಹತ್ರ ತೊಗೊಂಡಿರುವಂಥ ಟಾಪು ತುಂಬ ಚೆನ್ನಾಗಿದೆ. ಜೀನ್ಸ್ಗಂತೂ ಸಖತ್ತಾಗಿ ಸೂಟಾಗಿದೆ. ಬ್ರಾಡಾಗಿದೆ, ನ್ಯಾರೋ ಕಟ್ಟಿದೆ ಇದಕ್ಕೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅದಕ್ಕೆ ತೋರಿಸ್ದೆ. ಲೋಕಲಲ್ಲೂ ನಾವು ಚೆನ್ನಾಗಿರೋ ಬಟ್ಟೆಗಳನ್ನ ತೊಗೊಬೋದು, ಬ್ರ್ಯಾಂಡೆಡ್ ಅಂತ ಶೋರೂಮ್ಗೆ ಹೋಗಬೇಕು ಅಂತ ಏನಿಲ್ಲ ಅಂತ. ಪಾಪು ಹಾಗೆ ಮತ್ತೆ ಮಲ್ಕೊಂಡ್ಲು. ಸೊ ಅವಳನ್ನ ಜೋಲಿಗೆ ಹಾಕಿದ್ದೀನಿ, ಅಲ್ಲಾದರೆ ತುಂಬ ಹೊತ್ತು ಮಲ್ಕೋತಾಳೆ, ಅದಕ್ಕೋಸ್ಕರ. ಮತ್ತು ನಾನಿವಾಗ ಜಾಮೂನ್ ಟೇಸ್ಟ್ ನೋಡಲೇಬೇಕು. ಸ್ವೀಟ್ ಅಂದರೆ ಮೊದಲೇ ಇಷ್ಟ ಅಂತ ಹೇಳಿದೆ ಅಲ್ವಾ, ಯಾವ ಕಾರಣಕ್ಕೂ ವೆಯ್ಟ್ ಮಾಡೋ ಚಾನ್ಸೇ ಇಲ್ಲ. ಬನ್ನಿ ಹೇಗಾಗಿದೆ ಅಂತ ನಿಮಗೆ ತೋರಿಸ್ತೀನಿ. ನಿಮ್ಗೆ ಹೇಳಿದ್ನಲ್ವ, ನಮಗೆ ಜಾಮೂನ್ಗಿಂತ ಜಾಮೂನ್ದು ರಸ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನು ಜಾಸ್ತಿ ಯಾವಾಗಲೂ ಹಾಕ್ಕೊತಾ ಇರ್ತೀನಿ. ಸೊ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಮತ್ತು ಕಮ್ಮಿ ಉರಿಲಿ ಬೇಯಿಸಿದ್ರೆ ನೋಡಿ ಮಧ್ಯದಲ್ಲಿ ಒಂಚೂರು ಗಂಟಿರಲ್ಲ, ತುಂಬ ಸಾಫ್ಟಾಗಿ ಕಟ್ಟಾಗುತ್ತೆ, ಎಲ್ಲ ನೀಟಾಗಿ ಬೆಂದಿರುತ್ತೆ. ಟೇಸ್ಟು ಮಾತ್ರ ಸಖತ್ತಾಗಿತ್ತು.
ತಿಂತಾ ಇದ್ದರೆ ಹಾಗೆ ಗುಳುಂ ಗುಳುಂ ಅಂತ ಒಳಗೆ ಹೋಗ್ತಾಯಿತ್ತು. ನಂಗೆ ಕೇಳಬೇಕಾ, ಬಾಯಲ್ಲಿ ಇವಾಗಲೂ ನೀರು ಬರ್ತಾ ಇದೆ ನೋಡ್ತಾ ಇದ್ದರೆ, ಅಷ್ಟು ಚೆನ್ನಾಗಿತ್ತು. ಸೊ ಇವಾಗ ಒಂದು ಅಲ್ಲಿ ತಿಂದೆ, ಸೊ ಒಂದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸೊ ಇನ್ನೊಂದು ಹಾಕೊಂಬಂದು ಹಾಗೆ ಟೇಸ್ಟ್ ಮಾಡ್ತಾ ಇದ್ದೀನಿ. ಚಿನ್ನು ಹೆಸರು ಹೇಳ್ಕೊಂಡು ನಾವು ಸ್ವೀಟ್ನ ಸೇವಿಸ್ತಾ ಇದ್ದೀವಿ. ಚಿನ್ನು ಬರ್ತಡೇಗೆ ಅಂತ ಸ್ವೀಟ್ ಮಾಡೋದು, ನಾವು ತಿಂದ್ಕೊಳ್ಳೋದು. ನಾನು ಫುಡ್ಡಿ ಅಂತ ಹೇಳ್ಬೋದು. ನನಗೆ ಎಲ್ಲ ಥರ ವೆರೈಟೀಸ್ ಫುಡ್ ಇಷ್ಟ ಆಗುತ್ತೆ. ನಾನು ಯಾವುದೂ ಊಟಗಳನ್ನ ಬೇಡ ಅಂತ ಹೇಳಲ್ಲ, ಎಲ್ಲನೂ ಟೇಸ್ಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಡಯಟ್ ಗೇಟ್ ಎಲ್ಲ ಜಾಸ್ತಿ ಇಲ್ಲ, ಯಾವಾಗನ ತುಂಬ ಅಪರೂಪ ನಾನು ಆ ಥರ ಮಾಡೋದು. ಚೆನ್ನಾಗಿದೆ ಅಂದರೆ ಚೆನ್ನಾಗೇ ಬಾರಿಸ್ತೀನಿ. ಇವಾಗ ನೋಡ್ಬೋದು ಎಲ್ಲ ಪಾತ್ರೆಗಳೆಲ್ಲ ಸ್ಟಾಕ್ ಆಗಿದೆ. ಜಾಮೂನೆಲ್ಲ ಮಾಡಿದೆ ಅಲ್ವಾ, ಸೊ ಅದನ್ನೆಲ್ಲ ಚಿಕ್ಕ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಎಲ್ಲ ಫುಲ್ಲು ತೊಳೆಯೋದಕ್ಕೆ ಹಾಕ್ಬಿಟ್ಟಿದ್ದೀನಿ. ಸೊ ಫಸ್ಟು ಕ್ಲೀನ್ ಮಾಡ್ಕೊಂಬಂದ್ಬಿಡ್ತೀನಿ. ಇವಾಗ ಪಾತ್ರೆ ತೊಳೆಯುವಾಗ ಯಾವಾಗ್ಲೂ ಅಷ್ಟೇ ಕಸ ಗುಡಿಸ್ಬಿಟ್ಟು ಪಾತ್ರೆ ತೊಳೆದ್ರೆ ಬೆಟರು. ಏನಕ್ಕೆ ಅಂತಂದರೆ ಇವಾಗ ಪಾತ್ರೆ ತೊಳೆಯುವಾಗ ನೀರೆಲ್ಲ ಬೀಳ್ತಾ ಇರತ್ತೆ ಕೆಳಗಡೆ, ಆಮೇಲೆ ಧೂಳು ಹೊಡ್ಕೊಳಕ್ಕಾಗಲ್ಲ, ಅಂಟು ಅಂಟ್ದಂಗೆ ಆಗುತ್ತೆ. ಅದ್ರ ಬದಲು ಫಸ್ಟು ಕಸನ ಗುಡಿಸ್ಕೊಂಬಿಡ್ಬೇಕು. ಆಮೇಲೆ ಪಾತ್ರೆ ತೊಳೆದ್ರೆ ನೀರು ಬಿದ್ರೂ ನೀಟಾಗಿ ಒರೆಸ್ಕೊಬೋದು. ಇಲ್ಲಾಂದರೆ ಅದು ನೀರು ಬಿದ್ದ ಮೇಲೆ ಕಸ ಗುಡ್ಸೋದಕ್ಕಾಗಲ್ಲ. ಸೊ ಅದಕ್ಕೆ ನಾನು ಫಸ್ಟು ಕಸ ಗುಡಿಸ್ಕೊಂಬಿಡ್ತೀನಿ. ಗುಡ್ಸ್ಕೊಳ್ಳೋಕ್ಕೂ ಮುಂಚೆ ಈಗ ಹಾಸಿಗೆ ಮೇಲ್ಗಡೆ ಚೇರ್ಗಳು ಇಲ್ಲೆಲ್ಲ ನೀಟಾಗಿ ಒಂದು ಬಟ್ಟೆ ತೊಗೊಂಡು ಎಲ್ಲ ಉದುರ್ಕೊತೀನಿ. ಏಕೆಂದರೆ ಮಕ್ಳು ಆಟ ಆಡಿರ್ತಾರೆ, ನಾವು ಹತ್ತಿರ್ತೀವಿ, ಧೂಳೆಲ್ಲ ಬಿದ್ದಿರತ್ತೆ. ಸೊ ಅಲ್ಲೇ ಮಲ್ಕೊಂಡಾಗ ಚೆನ್ನಾಗಿರಲ್ಲ. ಸೊ ಅದಕ್ಕೆ ಯಾವಾಗ್ಲೂ ಕಸ ಗುಡ್ಸೋಕ್ಕೂ ಮುಂಚೆನೇ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಚೇರು, ಸೋಫಾ, ಮಂಚ ಈ ಥರ ಎಲ್ಲ ಉದುರ್ಕೊಂಬಿಟ್ಟು ಆಮೇಲೆ ಕಸ ಗುಡಿಸ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ನಾನು ಯಾವಾಗ ಗುಡಿಸಿದ್ರೂ ಅಷ್ಟೇ ಒಂದು ಟವಲ್ ತೊಗೊಂಡು ಈ ರೀತಿ ಉದುರ್ಕೊಂಡು ಆಮೇಲೆ ಕಸನ ನೀಟಾಗಿ ಗುಡಿಸ್ಕೊತೀನಿ. ಆವಾಗ ನೀಟ್ ಅನಿಸುತ್ತೆ. ನಾವು ಮತ್ತೆ ಹಾಸಿಗೆ ಮೇಲೆ ಕೂತ್ಕೊಳ್ಳೋದಾಗಲಿ ಸೋಫಾ ಮೇಲೆ ಕೂತ್ಕೊಳ್ಳೋದಕ್ಕಾಗಲಿ ಏನು ಧೂಳೇನೂ ಇರೋದಿಲ್ಲ. ಮಕ್ಕಳು ಇರೋ ಮನೇಲಂತೂ ಕಂಪಲ್ಸರಿ ಮಾಡಲೇಬೇಕು. ಅವರಂತೂ ಮೇಲೆ ಕೆಳಗೆ ಮೇಲೆ ಕೆಳಗೆ ಓಡಾಡ್ತಾ ಇರ್ತಾರಲ್ವ, ಸೊ ಅದಕ್ಕೋಸ್ಕರ ಇವಾಗ ಕಸ ಎಲ್ಲ ಗುಡ್ಸಾಯಿತು, ಪಾತ್ರೆ ತೊಳೆಯೋಣ ಅಂತ ಬಂದಿದ್ದೀನಿ. ನೋಡಿ, ಇವಾಗ ಕಸ ಗುಡ್ಸಾದ್ಮೇಲೆ ಪಾತ್ರೆ ತೊಳ್ಕೊಂಡ್ರೆ, ಇವಾಗ ನಾನು ಅಲ್ಲಿ ಪಾತ್ರೆ ತೊಳೆಯುವಾಗ ನೀರು ಬಿದ್ರೂ ಅದನ್ನ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಬಿಡ್ಬೋದು. ಸೊ ಅದಕ್ಕೋಸ್ಕರ ಯಾವಾಗಲೂ ಫಸ್ಟು ಕಸ ಗುಡಿಸ್ಕೊಂಬಿಟ್ಟು ಎಲ್ಲ ನೀಟಾಗಿ ಕಿಚನ್ದು ಕ್ಯಾಬಿನೆಲ್ಲ ಗುಡಿಸ್ಕೊಂಡು ನೀಟಾಗಿ ಅಲ್ಲೆಲ್ಲ ಒರೆಸಿ ಸೈಡಿಗೆ ತಳ್ಳಿಬಿಟ್ಟು ಮತ್ತು ಕಸ ಈಚೆ ಕಡೆದೆಲ್ಲ ತೊಳೆದು ಗುಡಿಸ್ಬಿಟ್ರೆ ಆಮೇಲೆ ಪಾತ್ರೆ ತೊಳ್ಕೊಂಡ್ರೆ ಬೇಗನೂ ಕೆಲಸ ಆಗುತ್ತೆ, ನೀಟಾಗಿ ಆಗುತ್ತೆ. ಎರಡೆರಡು ಸಲ ಕೆಲಸ ಇರೋದಿಲ್ಲ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ನೀವೆಲ್ಲ ಹೇಗೆ ಮನೆ ಕೆಲಸ ಮಾಡ್ತೀರಾ, ಯಾವುದಾದ್ಮೇಲೆ ಯಾವುದನ್ನ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ಹೇಳಿ. ಪಾತ್ರೆ ತೊಳೆಯುವಾಗ್ಲೂ ಅಷ್ಟೇ, ಇವಾಗ ಕೊತ್ತಂಬರಿ ಸೊಪ್ಪು ಇಟ್ಟಿದ್ದ ಬಾಕ್ಸು ಖಾಲಿ ಆದರೆ ಅಲ್ಲೇ ತೊಳೆದು ಮತ್ತೆ ಹೊಸದು ಹಾಕ್ಕೊತೀನಿ. ಇಲ್ಲ ಯಾವ್ದಾದ್ರು ಪೌಡರ್ಗಳು ಖಾಲಿ ಆದರೆ, ಅಕ್ಕಿ ಏನಾದರೂ ಖಾಲಿ ಆದರೆ ಅಲ್ಲೇ ನೀಟಾಗಿ ಬಾಕ್ಸ್ನ ತೊಳೆದಿಟ್ಬಿಟ್ರೆ ಮತ್ತೆ ಎಲ್ಲ ಒಟ್ಟಿಗೆ ತೊಳೆಯೋದು ತಪ್ಪುತ್ತೆ. ಖಾಲಿ ಆಗ್ತಾ ಇದ್ದಂಗೆ ತೊಳೆದ್ಬಿಟ್ಟು ಮತ್ತೆ ಹೊಸ್ದಾಗಿ ತುಂಬಿಕೊಂಡ್ರೆ ನೀಟಾಗೂ ಇರುತ್ತೆ, ಮತ್ತು ಬೇಗನೂ ಹುಳ ಬರೋದಿಲ್ಲ, ಮತ್ತು ಕೆಲಸನೂ ಕಮ್ಮಿ ಆಗುತ್ತೆ. ಸೊ.
ಯಾವಾಗಲೂ ಅಷ್ಟೇ, ಏನೇ ಒಂದು ವಸ್ತು ಖಾಲಿ ಆದ್ರೂ ಅದನ್ನು ತೊಳೆದ್ಬಿಟ್ಟು ಮತ್ತೆ ಫಿಲ್ ಮಾಡ್ಕೊಳ್ಳಿ. ಅವಾಗ ನಿಮಗೂ ಕೆಲಸ ಕಮ್ಮಿ ಆಗುತ್ತೆ ಮತ್ತು ನೀಟಾಗೂ ಇರುತ್ತೆ. ನಾನು ಮತ್ತೆ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಅಲ್ಲಿರೋಂಥ ಕಸ ಎಲ್ಲ ನೀಟಾಗಿ ತೆಗೆದು ಒಂದು ಕವರಿಗೆ ಹಾಕ್ಬಿಟ್ಟು ನೀರೆಲ್ಲ ಚೆಲ್ಲಿರೋದೆಲ್ಲ ಅಲ್ಲೇ ಒರೆಸ್ಕೊಂಡ್ಬಿಡ್ತೀನಿ. ಸೊ ಅವಾಗ ಫುಲ್ ಅಡುಗೆ ಮನೆ ಕ್ಲೀನ್, ಮತ್ತೆ ಅಡುಗೆ ಮನೆಗೆ ಬಂದು ಕೆಲಸ ಮಾಡುವಂಥದ್ದು ಏನೂ ಇರಲ್ಲ, ಫುಲ್ ನೀಟಾಗೂ ಇರುತ್ತೆ. ಮತ್ತೆ ಬಂದಾಗ ಫ್ರೆಶ್ ಫೀಲ್ ಆಗುತ್ತೆ, ಆರಾಮಾಗಿ ಏನು ಮಾಡಬೇಕು ಅಡುಗೆ ಅಂತ ಖುಷಿ ಆಗುತ್ತೆ. ಎಷ್ಟು ನೀಟಾಗಿರೋ ಅಡುಗೆ ಮನೇಲಿ ಮಾಡೋಕ್ಕೆ. ಇಲ್ಲಾಂದರೆ ಪಾತ್ರೆಗಳೆಲ್ಲ ಅಲ್ಲೇ ಬಿದ್ದು, ಇಲ್ಲ ಪಾತ್ರೆ ತೊಳೆದಿಟ್ಬಿಟ್ಟು ನೀರೆಲ್ಲ ಒರೆಸ್ದೇನೆ ಹಾಗೆ ಹೊರ್ಟೋಗ್ಬಿಟ್ರೆ ಒಂಥರ ಹಾಗೆ ನೀರೆಲ್ಲ ನಿಂತಿರುತ್ತೆ, ಎಲ್ಲ ಚೆನ್ನಾಗಿರಲ್ಲ. ಒಂದ್ಸಲ ಅಡುಗೆ ಆದಮೇಲೆ ಸ್ಟವ್ವು ಮತ್ತು ಕಿಚನ್ ಕ್ಯಾಬಿನು ಇದನ್ನೆಲ್ಲ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ನೀಟಾಗೂ ಇರುತ್ತೆ ಅಡುಗೆ ಮನೆ. ಮತ್ತು ನೆಕ್ಸ್ಟ್ ಬಂದು ಅಡುಗೆ ಮಾಡೋದಕ್ಕೂ ಖುಷಿ ಆಗುತ್ತೆ. ಕೆಲಸ ಎಲ್ಲ ಮುಗೀತು, ನಾನು ಫ್ರೆಶ್ ಅಪ್ ಕೂಡ ಆದೆ. ಇವಾಗ ನೆಕ್ಸ್ಟು ನಂದೇನು ಕೆಲಸಗಳಿದೆಯೋ ಪೆಂಡಿಂಗು, ಸೊ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಸಮ್ಟೈಮ್ಸ್ ನನಗೆ ಮಲ್ಕೊಳ್ಳುವಾಗ ನೆನಪಾಗುತ್ತೆ, ಅಯ್ಯೋ ಇವತ್ತು ಇದು ಮಾಡಬೇಕಾಗಿತ್ತು ಅಂತ, ಇಲ್ಲ ನಾಳೆ ಇದನ್ನು ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ. ಬಟ್ ಕೆಲವು ಸಲ ನಾನು ಮರ್ತೇ ಬಿಟ್ಟಿರ್ತೀನಿ. ಸೊ ಅದಕ್ಕೋಸ್ಕರ ನನಗೆ ಇವತ್ತು ಏನು ಕೆಲಸ ಇದೆಯೋ ಅದು ನೆನಪಾಗುತ್ತಲ್ವ, ಸೊ ಅಲ್ಲಿ ನೀಟಾಗಿ ತಂದು ಇಟ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಇವಾಗ ನಾನು ಸೀರೆಗೆ ಫಾಲ್ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಸ್ವಲ್ಪ ಓದಬೇಕು. ಸೊ ನೋಟ್ಸು ಜೆರಾಕ್ಸ್ ತೊಗೊಂಬಂದಿದ್ದೀನಿ ಅದು. ಮತ್ತು ನನಗೆ ಸ್ಟಿಚಿಂಗ್ ಮಾಡೋದಕ್ಕೆ ಅಂತ ಬಟ್ಟೆ ಕೊಟ್ಟಿದ್ದಾರೆ, ಸೊ ಅದನ್ನು ಸ್ವಲ್ಪ ಸ್ಟಿಚ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಾಲ್ ಹಾಕೋದಕ್ಕೆ ಫಾಲ್ನ ನೀಟಾಗಿ ತೊಳೆದು ಬಿಸಿಲಿಗೆ ಒಣಗಾಕಿದ್ದೀನಿ. ಸೊ ಅದು ಒಣಗಿದ್ಮೇಲೆ ಫಾಲ್ ಹಾಕಬೇಕು. ಅದಕ್ಕೋಸ್ಕರ ಈ ರೀತಿ ಕಣ್ಣಿಗೆ ಕಾಣೋ ರೀತಿ ನಮ್ಮ ಕೆಲಸನ ಇಟ್ಕೊಂಡ್ಬಿಟ್ರೆ ಸೊ ಆದಷ್ಟು ಬೇಗ ಮುಗಿಸ್ತೀವಿ, ಹೌದು ಈ ಕೆಲಸ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಒಂದು ಮಾಡಿರ್ತೀವಿ, ಇನ್ನೊಂದು ನೆನಪಿರಲ್ವ, ಬೇರೆ ಏನೋ ಕೆಲಸದಲ್ಲಿ ಇನ್ವಾಲ್ವ್ ಆಗಿಬಿಡ್ತೀವಿ, ಆ ಕೆಲಸ ಅದೇ ರೀತಿ ಪೆಂಡಿಂಗ್ ಉಳ್ಕೊಂಬಿಡುತ್ತೆ. ಇವಾಗ ನೀವು ನೋಡ್ಬೋದು, ನೀರಲ್ಲಿ ಅಜ್ಜಿ ಹಾಕಿದೆ ಅಲ್ವಾ, ಕೆಲವೊಂದು ನೀಟಾಗಿದೆ, ಕೆಲವೊಂದು ಸ್ವಲ್ಪ ಮುದ್ರದಂಗಾಗಿದೆ. ಸೊ ಅದನ್ನು ಸ್ವಲ್ಪ ಐರನ್ ತೊಗೊಂಡು ಐರನ್ ಮಾಡಿಬಿಟ್ಟು ಫಾಲ್ ಹಾಕಬೇಕು. ಸೊ ಇವಾಗ ಬನ್ನಿ ಫಸ್ಟು ಫಾಲೆಲ್ಲ ಐರನ್ ಮಾಡ್ಕೊಂಬೋಣ. ಇದೇ ಏನಕ್ಕೆ ತೋರಿಸ್ತಾ ಇದ್ದೀನಿ, ಇದು ಫಸ್ಟ್ ಟೈಮು ನಾನು ಫಾಲ್ ಹಾಕ್ತಾ ಇರೋದು. ಅಮ್ಮನ ಕೇಳಿಕೊಂಡು ಹೇಗೆ ಹಾಕೋದು, ಬ್ಲೌಸೆಲ್ಲ ಹೊಲಿತಾ ಇದ್ದೆ, ಡ್ರೆಸ್ಸು ಹೊಲಿತೀನಿ, ಬ್ಲೌಸ್ ಹೊಲಿತೀನಿ, ಲಂಗ ಬ್ಲೌಸೆಲ್ಲ ಹೊಲಿತೀನಿ. ಬಟ್ ಫಾಲ್ ಒಂದ್ಸಲಿನೂ ಹಾಕಿರಲಿಲ್ಲ. ಸೊ ಈ ಸಲ ನಾನೇ ಟ್ರೈ ಮಾಡೋಣ, ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಎಲ್ಲ ಥರನೂ ಕಲ್ತಿರ್ಬೇಕಲ್ವಾ, ಸೊ ಒಂದು ಮಾಡೋದಕ್ಕೆ ಬೇಜಾರು ಅಂತ ಅಂದ್ಕೊಬಾರ್ದು, ಚಿಕ್ಕದಾಗಲಿ ದೊಡ್ಡದಾಗಲಿ ನಮಗೆ ಆಗುತ್ತೆ ಅಂದರೆ ನಾವೇ ಮಾಡಿಕೊಂಡ್ರೆ ಬೆಟರು. ಸೊ ಅದಕ್ಕೆ ಈ ಸಲ ಫಸ್ಟು ಫಾಲ್ ಹಾಕೋಣ ಅಂದ್ಬಿಟ್ಟು ನನ್ನ ಸೀರೆಗಳೇ ಇತ್ತು, ಸೊ ನನ್ನ ಸೀರೆಗೆ ಫಸ್ಟು ಫಾಲ್ ಹಾಕ್ಕೊತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಮುದ್ರಕೊಂಡಾಗಿತ್ತಲ್ಲ, ಸೊ ಐರನ್ ಮಾಡ್ಕೊತಾ ಇದ್ದೀನಿ ಫಸ್ಟು. ಸೊ ಇವಾಗೆಲ್ಲ ಐರನ್ ಆಗಿದೆ. ಸೊ ಬನ್ನಿ ಇವಾಗ ಫಸ್ಟು ಫಾಲ್ ಹಾಕ್ಬಿಡೋಣ. ಫಾಲ್ ಹಾಕುವಾಗ ನನಗೆ ಸ್ವಲ್ಪ ಟೆನ್ಷನ್ ಆಗ್ತಾಯಿತ್ತು, ಏನು ಫಾಲ್ ಹಾಕುವಾಗ ಟೆನ್ಷನ್ ಅನ್ಬೋದು, ಬಟ್ ಫಸ್ಟ್ ಟೈಮ್ ಅಲ್ವಾ, ಅದು ಎಡ್ಜಲ್ಲೇ ನೀಟಾಗಿ ಕುತ್ಕೊಬೇಕು. ಸೊ ಹೇಗೆ ಬರುತ್ತೋ ಏನೋ ಅಂತ ಹಾಕ್ತಾಯಿದ್ದೀನಿ, ಬಟ್ ಚೆನ್ನಾಗಿ ಬಂತು, ನೀಟಾಗಿ ಹಾಕಿದ್ದೀನಿ. ಕೆಲವು ಸೀರೆಗೆ ಒಂದು ಸ್ವಲ್ಪ ಮಡ್ಚ್ಕೊಂಡೆಲ್ಲ ಹಾಕಬೇಕು, ಬಟ್ ಇದಕ್ಕೇನು ಬೇಕಾಗಿಲ್ಲ, ಕಾಟನ್ ಸೀರೆ ಆಗಿರೋದ್ರಿಂದ ನೀಟಾಗಿ ಒಂದು ಹೊಲಿಗೆ ಹಾಕ್ಕೊಂಡು ಹೋದರೆ ಕೂತ್ಕೊಳ್ಳುತ್ತೆ. ನೆರಿಗೆ ಹಿಡಿಯೋದು ಆ ಥರ ಏನೂ ಬೇಕಾಗೋದಿಲ್ಲ. ಈ ವರ್ಕ್ ಸೀರೆ ಎಲ್ಲ ಇರುತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ನೆರಿಗೆ ಹಿಡಿಬೇಕಾಗತ್ತೆ.
ನಾನು ಸ್ವಲ್ಪ ನಿಧಾನಕ್ಕೆ ನೋಡ್ಕೊಂಡು ನೋಡ್ಕೊಂಡು ಹಾಕೊತಾ ಇದ್ದೀನಿ. ನಂಗೆ ಸ್ವಲ್ಪ ಟೆನ್ಷನ್ ಇದೆ, ಅದಕ್ಕೋಸ್ಕರ ಅಷ್ಟೇ.
ನಾಳೆ 3:30ಗೆ ಮೀಟಿಂಗ್ ಅಂತೆ, ನಂಗೆ 4 ಗಂಟೆಗೆ.
ಒಂದು ಸೀರೆ ಫಾಲ್ ಹಾಕಿ ಎರಡೇ ಸೀರೆಗೆ ಫಾಲ್ ಹಾಕೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಬ್ಯಾಂಕಿಂದ ಕಾಲ್ ಬಂತು. ಬ್ಯಾಂಕಲ್ಲಿ ಸ್ವಲ್ಪ ಅಪ್ಡೇಷನ್ ಇತ್ತು, ಸೊ ಅದಕ್ಕೋಸ್ಕರ ಇವಾಗ ಬನ್ನಿ ಅಂತ ಫೋನ್ ಮಾಡಿದ್ರು. ಮನೆ ಹತ್ರನೇ ಇತ್ತಲ್ವ, ಸೊ ಹಾಗೆ ನಡ್ಕೊಂಡು ಹೋಗಿದ್ದೆ. ಬರುವಾಗ ಚಿನ್ನು ಕೂಡ ಸಿಕ್ಕಿದ್ಲು. ಹಾಗೆ ಕೆಲಸ ಮುಗಿಸ್ಕೊಂಡು ಇಬ್ಬರು ಬರ್ತಾಯಿದ್ವಿ. ಸೊ ಬಂದಮೇಲೆ ನನ್ನ ಕೆಲಸ ಮತ್ತೆ ಸ್ಟಾರ್ಟ್ ಮಾಡಿದೆ. ಎರಡನೇ ಸೀರೆಗೆ ಮತ್ತೆ ಫಾಲ್ ಹಾಕ್ತಾಯಿದ್ದೀನಿ. ಸೊ ಇವಾಗ ಕಂಫರ್ಟಬಲ್ ಆಗಿದೆ. ಸೊ ಯಾವುದೇ ಕೆಲಸ ಆದ್ರೂ ಅಷ್ಟೇ, ಆಗಲ್ಲ ಅಂತ ಕೂತ್ರೆ ಆ ಸಣ್ಣ ಕೆಲಸ ಆದ್ರೂ ಮಾಡೋದಕ್ಕೆ ಆಗೋದೇ ಇಲ್ಲ. ಸೊ ಮಾಡ್ತೀನಿ, ಯಾಕೆ ಆಗೋದಿಲ್ಲ, ಟ್ರೈ ಮಾಡೋಣ, ಇಷ್ಟಪಟ್ಟು ಮಾಡಿದ್ರೆ ಯಾವುದೇ ಕೆಲಸ ಆದ್ರೂ ಮಾಡ್ಬೋದು. ನನಗೆ ಫಾಲ್ಗೂ ಅದೇ ರೀತಿ ಆಗಿದ್ದು, ಬಟ್ ಇವಾಗ ಇಷ್ಟಪಟ್ಟು ಹಾಕ್ತಾಯಿದ್ದೀನಿ, ಚೆನ್ನಾಗಿ ಬಂತು. ಆಮೇಲೆ ನಾನು ಒಂದು ಬ್ಲೌಸು ಸ್ಟಿಚ್ ಮಾಡಿದ್ದೀನಿ, ನೋಡ್ಬೋದು. ಇದು ನಮ್ಮ ಸುಷ್ಮಂಗೋಸ್ಕರ ರೆಡಿ ಮಾಡಿಕೊಟ್ಟಿರೋದು. ಪಫ್ ಸ್ಲೀವ್ಸ್ನ ಹೊಲ್ದು ಅದಕ್ಕೆ ಲೇಸ್ ಹಾಕಿದ್ದೀನಿ, ಮತ್ತು ಹಿಂದ್ಗಡೆ ಈ ಥರ ಡಿಸೈನ್ ಇಟ್ಟಿದ್ದೀನಿ. ಇದು ಅವರೇ ಈ ಥರ ಬೇಕು ಅಂತ ಹೇಳಿದರು, ಸೊ ಅದಕ್ಕೆ ಆ ಥರ ಇಟ್ಟು ಡೋರಿ ಕಟ್ಟಿದ್ದೀನಿ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಬ್ಲೌಸ್ ತುಂಬ ಚೆನ್ನಾಗಿ ಬಂದಿದೆ. ಅವ್ರಿಗೆ ಇನ್ನೂ ಕೊಟ್ಟಿಲ್ಲ, ಕೊಟ್ಟಮೇಲೆ ಹೇಗೆ ರೆಸ್ಪಾಂಡ್ ಇದೆ ಅಂತ ಹೇಳ್ತೀನಿ. ಬಟ್ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ತೋಳು ಅಷ್ಟೇ, ಪಫ್ ಸ್ಲೀವ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಬ್ಲೌಸ್ ಕಲರ್ಗೂ ಅದಕ್ಕೂ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾ ಇತ್ತು. ಬ್ಲೌಸ್ ಫುಲ್ ಪ್ಲೈನ್ ಇರೋದ್ರಿಂದ ಲೇಸ್ ಕೊಟ್ಟಿದ್ದೀನಿ, ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಕಾಂಟ್ರಾಸ್ಟಾಗಿ ಯಾವ ಸೀರೆಗೆ ಬೇಕಾದ್ರೂ ಹಾಕೊಬೋದು, ಇದನ್ನು ತುಂಬ ಚೆನ್ನಾಗಾಗುತ್ತೆ. ಇದು ಸ್ವಲ್ಪ ಪಿಂಕು ಮತ್ತು ಬ್ಲೂ ಮಿಕ್ಸ್ ಥರ, ಮೆರೂನ್ ಕಲರ್ ಥರ ಕಾಣುತ್ತೆ, ಬಟ್ ಚೆನ್ನಾಗಿದೆ ಕಲರು. ಅದ್ರ ಜೊತೆಗೆ ನಾನು ಈ ರೀತಿ ಡೋರಿಗೆ ಈ ಥರ ಮಾಡಿದ್ದೀನಿ. ಇದು ನಮ್ಮನೆ ಪಕ್ಕ ಇದ್ದಾರಲ್ಲ ಅಕ್ಕ, ಅವ್ರಿಗೆ ಹಾಕ್ಕೊಟ್ಟಿದ್ರು ಈ ರೀತಿ. ಅದನ್ನು ನೋಡ್ಬಿಟ್ಟು ನಂಗೆ ತುಂಬ ಇಷ್ಟ ಆಯಿತು. ಸೊ ಟ್ರೈ ಮಾಡೋಣ ಅಂದ್ಬಿಟ್ಟು ಇವ್ರ ಬ್ಲೌಸ್ಗೆ ಟ್ರೈ ಮಾಡಿದೆ, ಚೆನ್ನಾಗಿ ಬಂತು. ಸೊ ನೆಕ್ಸ್ಟು ಯಾವ್ದಾರ ಬ್ಲೌಸ್ಗೆ ಈ ರೀತಿ ಹಾಕಬೇಕು. ಗ್ರ್ಯಾಂಡಾಗಿರೋ ಬ್ಲೌಸ್ಗೆ ಈ ರೀತಿ ಡೋರಿಗೆ ಏನು ಈ ರೀತಿ ಫ್ಲವರ್ ಡಿಸೈನ್ ಎಲ್ಲ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡಾಗೂ ಇರುತ್ತೆ. ಅದೊಂದು ನಾನು ಈ ಸಲ ಹೊಸ್ದಾಗಿ ಟ್ರೈ ಮಾಡಿರೋದು. ಸೊ ಇದಕ್ಕೆ ಹೇಳೋದು, ಪ್ರಯತ್ನ ಪಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು, ಯಾವುದೂ ಆಗಲ್ಲ ಅಂತ ಏನಿಲ್ಲ. ಪ್ರಯತ್ನ ಪಡೋ ಮನಸ್ಸು ಮಾಡಬೇಕು ಅಷ್ಟೇ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.